ಅವಾಗೆಲ್ಲ ಹತ್ತು ಪೈಸಾ idli, ಇಪ್ಪತ್ತು ಪೈಸಾ vade, ಹತ್ತು ಪೈಸಾ ಕಾಫಿ, ಐವತ್ತು ಪೈಸಾ ದೋಸೆ, ಆ ಥರದೆಲ್ಲ ಮಾಡ್ಕೊಂಬೋದು. ಆಮೇಲೆ ಸ ನೈಂಟಿ ಸೆವೆನಿಂದ ಮಗನ ಹ್ಯಾಂಡ್ ಓವರ್ ಮಾಡಿದ್ದು.
बाद में मत करना खाना, idli पहले।
ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ನಾನಿವತ್ತು ನ್ಯೂ ಗಣಪತಿ ಮಿಲ್ಕ್ ಸಪ್ಲೈ ಹತ್ರ ಬಂದಿದ್ದೀನಿ. ನ್ಯೂ ಗಣಪತಿ ಮಿಲ್ಕ್ ಸಪ್ಲೈ ಅನ್ನುವಂಥದ್ದು ಹಳೆಯ ಹೆಸರು, ಹೊಸ ಹೆಸರು ಏನಿದೆ ಗೊತ್ತಾ? idli corner ಅಂತ. ಅದ್ಭುತವಾಗಿರೋಂಥ idli rice bath ಎಲ್ಲ ಸಿಗುತ್ತಂತೆ. ಸೊ ಹಾಗಾಗಿ ನಾನು ಬಂದಿದ್ದೀನಿ. ಎಲ್ಲಿ ಗೊತ್ತಾ? Mysuru. ಮೈಸೂರಿನಲ್ಲಿ N S road, Narayana Shastri road ಅಂತೆ. ನಂಜನಗೂಡು ಶ್ರೀ ರಾಘವೇಂದ್ರ ಸ್ವಾಮಿ ಮಠ ಇದೆ. ಸೊ ಮತ್ತೆ ಇನ್ನು ನಿಯರ್ ಶಾಂತಲಾ ಥಿಯೇಟ್ರ್ ಇದೆ ಅಂತೆ. ಸೊ ಇಲ್ಲಿ ಅದ್ಭುತವಾಗಿರೋಂಥ idli ಸಿಗುವಂಥ ಜಾಗ idli corner ಬಂದಿದ್ದೀನಿ. ಅದ್ಭುತವಾಗಿರೋಂಥ idli rice bath ಎಲ್ಲ ಸಿಗುತ್ತೆ ಮೈಸೂರಲ್ಲಿ. ಸೊ ಕಂಪ್ಲೀಟ್ ಅಡ್ರೆಸ್ಸು ಮತ್ತು ಗೂಗಲ್ ಮ್ಯಾಪ್ ಲಿಂಕು ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ, ನೀವು ನೋಡ್ಬೋದು. ಹೋಗೋಣ, ಟ್ರೈ ಮಾಡೋಣ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಅದ್ಭುತವಾಗಿರೋಂಥ idli ಕೊಡಿಸ್ತೀನಿ, ಬನ್ನಿ.
ಯೋಗಿ, ತುಪ್ಪ ಕೊಡು ಫಸ್ಟ್ ಬನ್ನಿ. ನೀವು ತುಪ್ಪ ಬೇಕಾ? ಅವರು ತುಪ್ಪ ಜಿ ಆರ್ ಬಿ ದೋಸೆ ಐತೆ ಐತೆ, ಮಸಾಲೆ ವಡೆ ಕೊಡು ಎಲ್ಲ.
ವಡೆ ಇಲ್ವಾ? ತುಪ್ಪನೇ ಕಮ್ಮಿ.
ಪ್ಯಾಕೆಟೇ ಅಷ್ಟೆಲ್ಲ ಹೋಗ್ರ ತಳಿ, ಇನ್ನೊಂದು ಬೇಕಾದ್ರೆ ಹಾಕೋಣ.
ಬೇಡ ಸಾಕು, ಹೇಳದ್ದು ಹೇಳದ್ದು.
ಅಣ್ಣ ನಮಸ್ಕಾರ.
ನಮಸ್ಕಾರ, ಸತ್ಯನಾರಾಯಣ ಅಂತ.
ಅಣ್ಣ ತಮ್ಮ ಹೆಸರು? ಅಣ್ಣ ಯಾವಾಗಿಂದ ಶುರುವಾಗಿದ್ದು idli corner?
Idli corner open ಮಾಡಿ ಸೆವೆಂಟಿ ಟೂ ಇಂದ seventy two nineteen seventy two.
ಸೆವೆಂಟಿ ಟು ಇಂದ. ಹಾಂ ಓಕೆ.
ಅವಾಗೆಲ್ಲ ಹತ್ತು ಪೈಸಾ idli, ಇಪ್ಪತ್ತು ಪೈಸಾ vade, ಹತ್ತು ಪೈಸಾ ಕಾಫಿ, ಐವತ್ತು ಪೈಸಾ ದೋಸೆ, ಆ ಥರದೆಲ್ಲ ಮಾಡ್ಕೊಂಬೋದು. ಆಮೇಲೆ ಸ ನೈಂಟಿ ಸೆವೆನಿಂದ ಮಗನ ಹ್ಯಾಂಡ್ ಓವರ್ ಮಾಡಿದ್ದು.
ಓ ಹೌದಾ?
ಹೌದು
ಹತ್ತು ರೂಪ್ ಹತ್ತು ಪೈಸೆ idli ಆವಾಗ?
ಹೌದು, ಆಗಷ್ಟೇ ಇದ್ದಿದ್ದು.
ಹಾಂ,
ಹತ್ತು ಪೈಸಾ idli, ಮೂವತ್ತು ಪೈಸಾ rice bath, ಐವತ್ತು ಪೈಸಾ ಮಸಾಲೆ ದೋಸೆ, ಹತ್ತು ಪೈಸಾ ಕಾಫಿ.
ಮಸಾಲೆ ದೋಸೆನೂ ಇತ್ತಾ?
ಹ್ಞೂ, ಇದ್ರಲ್ಲ ಇದು ಎನ್ ಸಿ ಸಿ ಸ್ಟೂಡೆಂಟ್ಸ್ಗೆಲ್ಲ ಇಲ್ಲಿಂದ ಕ್ಯಾಟ್ರಿಂಗ್ ಕಳಿಸ್ತಿದ್ದು ಆಗಲೇ.
ಹಾಂ ಹೌದ್ರಾ? ಅವಾಗ ಓ ಓಕೆ, ಸೂಪರ್. ಹೆಂಗೆ ಒಂದು ಹೋಟೆಲ್ ಶುರು ಮಾಡಬೇಕು ಅಂತ ಪ್ಲಾನ್ ಹುಟ್ಟಿದ್ದು ಹೆಂಗೆ ಸೆವೆಂಟಿ ಟೂನಲ್ಲಿ?
ಸುಮ್ಮನೆ ಆಟೋಮೆಟಿಕ್ ಮಾಮೂಲಿ ನಮ್ಮದು ಮಿಲ್ಕ್ ಸಪ್ಲೈ, ನಮ್ಮ ಇಂದಿರಾ ಕೆಫೆ ಹಾಲು ಸಪ್ಲೈ ಕೊಡ್ತಿದ್ದೆ, ಇಂದಿರಾ ಭವನ್ ಇಂದಿರಾ ಕೆಫೆ.
ಹಾಂ ಹಾಂ
ಅಲ್ಲಿ ಕುಕ್ಕರ್ ನಮ್ಗೆ ಪರಿಚಯ ಆಗಿ ಹಂಗೆ ಕಂಟಿನ್ಯೂ ಫುಲ್ ಬ್ಯುಸಿ ಆಗ್ಬಿಡ್ತು. ನಮ್ಮದು ಫೇಮಸ್ಸು idli, vada, rice bath, dosa, puri ಎಲ್ಲ.
ಹಾಂ ಹ್ಞೂ
ಒಂದು ರೂಪಾಯಿ ಇಪ್ಪತ್ತು ಪೈಸೆಗೆ ಕ್ಯಾಟ್ರಿಂಗು, idli, vade, rice bath, ಪೂರಿ ಅಷ್ಟು ಸಪ್ಲೈ ಕೊಡ್ತಿದ್ದು ಆವಾಗ.
ಪೂರಿ. ಹೌದಾ?
ಫುಲ್ಲು ಬ್ಯುಸಿ. ಆಗ ಇಷ್ಟೊಂದು ಹೋಟ್ಲ್ ಇರಲಿಲ್ಲ, ಫುಟ್ಬಾ ಕ್ಯಾ ಇದಿರಲಿಲ್ಲ, ಈ ಗಾಡಿ ಹೋಟ್ಲು ಅದು ಏನಿಲ್ಲ, ಮೇಯ್ನ್ ಹೋಟ್ಲುಗಳು ಮಾತ್ರ.
ಹಾಂ, ಇವಾಗ ಏನೇನೆಲ್ಲ ಸಿಗುತ್ತೆ?
ಈಗ rice bath, idli, vade, ಮತ್ತು ಡಿಫ್ರೆಂಟಾಗಿ ಶಾವಿಗೆ ಬಾತು, ಅಕ್ಕಿ ಶಾವಿಗೆದು ಡೈಲಿ ಒಂದೊಂದು ವೆರೈಟಿ, ಬ್ರೆಡ್ ಪಲಾವು, ಬಿಸಿಬೇಳೆ ಬಾತು, ವೆಜ್ ಪಲಾವು, ಕೇಸರಿ ಬಾತು, ಈ ಟೈಪ್.
ಹಾಂ ಹಾಂ ಹೌದು. ಹಾಂ, ಇನ್ನು ಹೋಟೆಲ್ಲು ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಇರುತ್ತೆ?
ಈಗ ಬೆಳಗ್ಗೆ ಏಳುವರೆಯಿಂದ ಟಿಫನ್ ಹನ್ನೊಂದುವರೆ ತನಕ ಇರ್ತದೆ.
ಹಾಂ,
ಕಾಫಿ ಟೀ ಎಲ್ಲ ಒಂದು ಗಂಟೆ ತನಕ ಇರ್ತದೆ,
ಓ ಓಕೆ. ಅಂದರೆ ಒಂದು ಏಳು ಗಂಟೆಗೆ ಸ್ಟಾರ್ಟ್ ಆಗಿ ಹನ್ನೊಂದು ಗಂಟೆವರೆಗೂ ಇರುತ್ತೆ.
ಹನ್ನೊಂದು ಗಂಟೆ.
ಮತ್ತೆ ನಾವು idli corner ಗೆ ಬರಬೇಕು ಅಂದರೆ ಯಾವ ಏರಿಯಾ ಮತ್ತು ನಿಯರ್ ಬೈ ಲೊಕೇಶನ್ ಏನಿದೆ ಇದು?
ಇದು N S road,
N S road opposite Raghavendra
ಹಾಂ,
Raghavendra Swamy temple opposite, Raghavendra
okay, N S road ಇದು?
ಹಾಂ, N S.
Narayana Shastri road, Shantala theatre ಇತ್ತಲ್ಲಿ, ಆ ರೋಡಲ್ಲಿ ರಾಘವೇಂದ್ರ ಮಠ, ಅದೇ ಆಪೋಸಿಟ್ ಕಾರ್ನರ್.
okay. ಹಾಂ ಹಾಂ, ಅದರ ಅಪೋಸಿಟಲ್ಲೇ ಇದೆ. ಹಾಂ,
ತುಪ್ಪ ಹಾಕೋದಕ್ಕೆ.
ಓ ಓಕೆ.
ಸೂಪರ್ idli, ಸೂಪರ್ ಶಾವಿಗೆ ಬಾತು. ಶಾವಿಗೆ ಬಾತ್ ನಮ್ಮ ಫೇವ್ರೇಟು, ಅದು ಸಿಗೋದೇ ಇಲ್ಲ ಇಲ್ಲಿ.
ಹೌದಾ? ಹಾಂ,
ಸೊ ಶಾವಿಗೆ ಬಾತ್ ನಂಗೆ ತುಂಬ ಇಷ್ಟ ಸರ್. idli ಅಂತೂ ಇನ್ನೂ super.
Okay.
Idli vada beautiful sir.
ಹಾಂ,
ಇದು one of the healthiest, tastiest idlis by far.
okay. ಹಾಂ ಹಾಂ ಹಾಂ
Soda ಏನೂ ಹಾಕಲ್ಲ. We been eating for almost ten years ನಾವು.
ಹ್ಞೂ
ಮತ್ತು ಇಷ್ಟು ವೆರೈಟಿ ಮುಂಚೆ ಇರಲಿಲ್ಲ. ನಾವು they have big big range of eatables and I think everyone should try, whoever visits Mysore.
ಹ್ಞೂ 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 Okay
ಮನೇಲಿ idli ಮಾಡಿದ್ರು ಮನೆ ನಾವು ಮನೇಲಿ idli ತಿನ್ನಲ್ಲ, ಇಲ್ಲಿ idli ತಿನ್ನಕ್ಕೆ ಬರ್ತೀವಿ.
ಓಕೆ.
ಇಡ್ಲಿನೇ ತುಪ್ಪ ಥರ ಇರುತ್ತೆ, ಅದರ ಆದರೂ ಅಣ್ಣ ತುಪ್ಪನೂ ಹಾಕೊಡ್ತಾರೆ ಅದರಲ್ಲಿ, ಅದ್ರ ಮೇಲೆ ತುಪ್ಪ ಬೇರೆ ಹಾಕೊಡ್ತಾರೆ.
ಅದ್ರ ಮೇಲೆ ತುಪ್ಪ ಬೇರೆ ಹಾಕ್ಕೊಡ್ತಾರೆ.
ಅದು ಇನ್ನೂ ಫುಲ್ ಸಾಫ್ಟ್ ಆಗಿರುತ್ತೆ. ನಾವೇನು ತಿನ್ನೋದು ಸುಮ್ಮನೆ ಹಿಂಗೆ ಇಟ್ಟರೆ ಸಾಕು, ಕರ್ಗೋಗತ್ತೆ.
ಹೌದು. ಓಕೆ, ವೆರೈಟಿ ಬಾತ್.
ಮತ್ತು ವೆರೈಟಿ ಬಾತ್ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ಶಾವಿಗೆ ಬಾತ್ ಮಾಡ್ತಾರೆ, ಅದು ತುಂಬ ಚೆನ್ನಾಗಿರುತ್ತೆ.
ಓಕೆ. ಹ್ಞೂ ಹ್ಞೂ
ನಾವು ಆಟೋ ಡ್ರೈವರು. ಅಲ್ಲಿ ಬಂದಾಗ ಮಾರ್ನಿಂಗ್ ಇಲ್ಲಿಗೆ ತಿಂಡಿ ಬರೋದು.
ಓಕೆ, ಯಾವ್ದು ಬಹಳ ಇಷ್ಟ ಆಗತ್ತೆ ನಿಮಗೆ?
ಹಾಂ, ನಾವು ನಮಗೆ idli ಇಡ್ಲಿನೇ ನಂಗೆ ತುಂಬ ಇಷ್ಟ.
ಇಡ್ಲಿನೇ ಮೇಯ್ನು.
ಸರ್ ಪ್ರೈಸ್ ವೈಸಲ್ಲಿ ಸರ್ ಕ್ವಾಲಿಟಿನೂ ಚೆನ್ನಾಗಿದೆ, ಕ್ವಾಂಟಿಟಿನೂ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ ಸರ್, ಬರ್ಬೋದು, ತುಂಬ ಚೆನ್ನಾಗಿರುತ್ತೆ ಸರ್.
ಹಾಂ
idli ಅಂತೂ ಸೂಪರ್ ಆಗಿದೆ ಸರ್.
ಹಾಂ.
ಫಸ್ಟ್ ಇವ್ರು ಶೂಟ್ ಇರಲಿ, ಪಾರ್ಸಲ್ ಗೊತ್ತಾಗ್ಬೇಕಲ್ಲ ಕವರ್ ಇದ್ರಲ್ಲಿ. ಗೀ ಬೇಕಾ?
Ganapati milk supply ಅಂತಲೂ ಇದೆ, idli corner ಅಂತಲೂ ಕರೀತಾರೆ. ಆ್ಯಕ್ಚುಲಾಗಿ ಇಡ್ಲಿನೇ ಸಿಕ್ಕಾಪಟ್ಟೆ ಫೇಮಸ್ಸು. ಸೊ ಇಡ್ಲಿನ ತೊಗೊಂಡಿದ್ದೀವಿ, ಎರಡು idli ಹಾಗೂ ಒಂದು vade, ಮಸಾಲೆ vade ಮತ್ತು ತುಪ್ಪ ಬೇರೆ ಹಾಕ್ಸ್ಕೊಂಡ್ಬಿಟ್ಟಿದ್ದೀವಿ. ಮಸಾಲೆ vade ನೋಡಿ ಹೆಂಗಿದೆ, ಏಳು ರೂಪಾಯಿ ಅಂತೆ ಒಂದು ಮಸಾಲೆ vade. ಹ್ಞೂ vade ಹೊರಗಡೆಯಿಂದ ಕರಮ್ ಕರಮ್ ಅನ್ನೋದ ಗಿರ್ಗಿರಿಯಾಗಿದೆ. ಮತ್ತು ಇನ್ನು ಕಡಲೆಬೇಳೆ ಸಿಗಿದಾಗ ಕಟಮ್ ಕಟಮ್ ಅನ್ನತ್ತೆ. ಟೇಸ್ಟ್ ಅಂತೂ ಅದ್ಭುತವಾಗಿದೆ. ನಂತರದಲ್ಲಿ ಬಿಸಿ ಬಿಸಿ idli. ಅಮ್ಮೋ, ಅಯ್ಯೋ ಏನು ಮೃದುವಾಗಿದೆ ಮಾರ್ರೆ, ಚೆನ್ನಾಗಿದೆ. ಅಂದರೆ ನಮ್ಮಲ್ಲಿ ಚಿಕ್ಕ idli ಅಂದರೆ ಬೆಂಗಳೂರಲ್ಲಿ ಚಿಕ್ಕ ಇಡ್ಲಿಗಿಂತ ದೊಡ್ಡದು, Tatte ಇಡ್ಲಿಗಿಂತ ಸ್ವಲ್ಪ ಚಿಕ್ಕದು ಅನ್ನೋ ರೇಂಜಿಗಿದೆ. ಹಿಡಿಯೋಕ್ಕೂ ಆಗ್ತಾ ಇಲ್ಲ ಕೈಯಲ್ಲಿ, ಆ ರೇಂಜಿಗೆ ಬಿಸಿ ಇದೆ. ಈ ಸೈಜಲ್ಲಿ ಬರುತ್ತೆ. ಯಪ್ಪ, ಸುಡ್ತಾ ಇದೆ. idli ಹಾಗೂ ಚಟ್ನಿ ಮತ್ತು ತುಪ್ಪ. ಚಟ್ನಿ ಅಂದಾಗ ಖಾರನೇ ಇರೋದಿಲ್ಲ, ನನ್ಗೆ ಭಯ ಬೇರೆ. ಬೆಳಿಗ್ಗೆ ಹೊತ್ತು ಚಟ್ನಿ ಖಾರ ಇದ್ಬಿಟ್ರೆ ಚುರ್ರನ್ನತ, ನನ್ಗೆ ಅದ್ರ ಭಯ. ಸೊ ಹಂಗಾಗಿ ಚಟ್ನಿ ತಿನ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡ್ತೀನಿ ಬೆಳಗ್ಗೆ ಹೊತ್ತು. ಚಟ್ನಿ ಅತಿ ಹೆಚ್ಚಿನ ಖಾರ ಇಲ್ಲವೇ ಇಲ್ಲ. ಮತ್ತೆ ಇನ್ನು idli idli ಅಂತೂ ಮೃದುವಾಗಿದೆ. ತುಪ್ಪ ತುಪ್ಪ ಬೇರೆ ಹಾಕಿರ್ತಾರ, ಕಳೆದೇ ಹೋಗ್ತೀರ, ಆ ರೇಂಜಿಗಿದೆ. idli ಅಲ್ಲದೆ ಪ್ರತಿದಿನ ಒಂದು rice bath ಕೂಡ ಇರುತ್ತಂತೆ. ಓಕೆ, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ನಾನು ನಿಮ್ಮನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗೋಣ. ಹ್ಞೂ.